ಪಾಪಡ್ದು ನಾಣಿ,
ಏ ಏನಂದೆ?
ಪಾಪಡ್ದು ನಾಣಿ.
ಏ ಏನ್ ಅನ್ನಕತ್ತೀವ ಮರ್ರೆ? ಯಾರು ನೀನು?
ದ್ರೌಪದಿ ಬಾ,
Who are you?
ದಸರಾ ದೇವ್ರೆ ಮಾಮ.
Token number one ಅಂದ್ರೆ ಇದು ಯಾವುದು ಮರ್ರೆ? ಏಯ್ ಯಾರು ನೀನು?
ಅಯ್ಯ ಮಾಮನ ನಾಚಿಕ್ ಬರ್.
ಏಯ್ ಗೊತ್ತಿಲ್ಲ ನೋಡ, ಯಾರು ಹೇಳ.
ನಾ ಆಡಿಷನ್ ಕೊಡಾಕ್ ಬಂದಿನ ಮಾಮ.
ಓ ಅಂದ್ರ ನಮ್ ನಾಟಕ ಆಡಿಷನ್ ಕೊಡಕ್ ಬಂದಿ?
ಹ್ಞೂ ಮಾಮ.
ಏ ನಿಮ್ಗೆಲ್ಲ ತಗೊಳಂಗಿಲ್ಲ, ಈಗ ನೀವು ಹೋಗಿ ಆಮೇಲೆ ಬಾ.
ಯಾಕ ಮಾಮ ನಂದು ಬಿರ್ಸತ್ತತನ?
ಹಂಗಲ್ಲ
ಹಂಗಲ್ಲ ಹಂಗಲ್ಲು ಅಲ್ಲ ಮಾಮ,
ಹಂಗ ಅಲ್ಲವ್ವ ಅನ್ಬೇಕ,
ಲವ ಅಲ್ಲ ಮಾಮ,
ಮತ್ತೆ ಏನ್ ಅನ್ಬೇಕು?
ಇಕಿವ.
ಇಕ್ಕಿ ಅವ್ವ, ಇಕ್ಕಿ ಅವ್ವ ನೋಡ, ನಿನ್ ನಿನಗ ಆಮೇಲೆ ಆಮೇಲೆ ತಗೋತೀನಿ ಆಡಿಷನ್, ಈಗ ಹೋಗಲ್ಲ.
ಹಾ ಹಾ ಇಲ್ಲ ಮಾಮ, ನಂಗೆ ಹೇಳ್ಕೊಂಡು ನಾನು ಆಡಿಷನ್ ಕೊಡಾಕ ಬಂದೇನಿ.
ಆಡಿಷನ್ ಕೊಡಾಕ ಬಂದಿ, ಆಯ್ತು ನಿಂದು ಒಂದು ನೋಡ್ಬಿಡ ನೋಡುಮ್ರ, ಇವಂದು ಒಂದು ನಾ ಹೇಳ್ದಂಗ ಮಾಡ್ತೀನಿ, ಎಲ್ಲಾನು ಬರ್ತದ.
ಹ್ಞೂ ಮಾಮ, ಹ್ಞೂ ಮಾಮ, ಹ್ಞೂ ಮಾಮ, ಎಲ್ಲ ಮಾಡ್ತೀನ ನಾ, ಎಲ್ಲ ಮಾಡೇ ಬಂದಿನ.
ಏನು ಏಯ್ ಮಂದಿ ತಪ್ಪು ತಿಳ್ಕೊತಾರೆ, ಏನ್ ಮಾಡಿ ಬಂದಿ?
ಅವ್ರೇನೆಲ್ಲ ಮಾಡ್ಯಾರ ನಾನು ಅದನ್ನ ಮಾಡೇನಿ.
ಆಯ್ತು, ಅವ್ರಾರ ಏನಾರ ಮಾಡ್ಲಿ, ನೀಯಾರ ಏನಾರ ಮಾಡ್ಲಿ, ಈಗ ನಾ ಹೇಳಿಕೊಟ್ಟಂಗೆ ಹೇಳ.
ಹ್ಞೂ ಮಾಮ.
ಎತ್ತ ನೋಡಿದ ರತ್ತ,
ಆ ಹಾ ಹ್ಞೂ ಮಾಮ.
ಇದನ್ನ ಬೇಡ, ಓಕೆ, ಹಿಂದಿಂದ ಬರಮ್ಮ.
ಹ್ಞೂ ಆ ಹ್ಞೂ
ಏನಿ ಭುವನದ ಶೃಂಗಾರದ ವೈಭವ. ಹಲೋ ಎಕ್ಸ್ಕ್ಯೂಸ್ ಮೀ, ನಾ ಹೇಳಿ ನಾವ ಹೇಳ್ಬೇಕು ಈ ಡೈಲಾಗ.
ಆ
ಏನಿ ಭುವನದ ಶೃಂಗಾರದ ವೈಭವ.
ಹೊಡಿತೇನ ಮಾಮ ಒಂದು ಗಜ.
ಏ ಮರ್ಯಾದೆ ಕೇಳಿಬೇಡ, ಡೈರೆಕ್ಟರ್ ಹೇಳಿದ ಡೈಲಾಗ್ನ ನೀಟಾಗಿ ಹೇಳು.
ಆಯ್ತು. ಹ್ಞೂ ಮಾಮ. ಏನಿ ಭುವನದ ಶೃಂಗಾರದ ವೈಭವ.
ಹಿಂಗಲ್ಲ, ಏನಿ ಭುವನದ ಶೃಂಗಾರದ ವೈಭವ
ಅದ ಮಾಮ, ಅದ ಭಾವ.
ಗತ್ತಿರ್ಬೇಕು. ಎತ್ತ ನೋಡಿದ ರಕ್ತ.
ಅಯ್ಯ ಎತ್ತನು ಎಲ್ಲ ಮಾಮಗಳ ದಸ್ ರೂಪಾಯಿ ದೇವ್ರೆ ಮಾಮ.
ಏ ಡೈಲಾಗ್ ಹೇಳೋ ಡೈಲಾಗ. ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆ ಎತ್ತ
ಏ ಮುತ್ತು ರತ್ನಗಳಿಂದ ಕಂಗೊಳಿಸುವ.
ಮುತ್ತು ರತ್ನ. ಐ ಮಾಮ,
ಏ ಏನ್ ಮಾಡಕತ್ತಿ?
ಮುತ್ತು ರತ್ನ ಮಮ್ಮ.
ಆ ಮುತ್ತಲ್ಲ, ಹವಳ ಮುತ್ತು, ಮುತ್ತು ರತ್ನಗಳಿಂದ
ಹಾ, ಮುತ್ತು ರತ್ನಗಳಿಂದ
ಆ ಮಹಾದೇವನ ಮನೆ,
ಆ ಆ
ಆ ಮಾಧವನ ಅರಮನೆ.
ಆ ಅದು ಮಾದೇವ ಮಾವನ್ ಮನಿ ನಮ್ಮಮ್ಮ.
ಅಪ್ಪ ಒಂದ್ ಕೆಲಸ ಬಾ, ಡೈಲಾಗ್ ಗಿಲಾಗ್ ಎಲ್ಲ ಚೆನ್ನಾಗಿ ಮಾಡ್ತೀಯ, ಅದ್ಭುತವಾಗಿ ಮಾಡ್ತೀಯ.
ಆ
ಸೈಡಿಗೆ ಬಾ.
ಓ ಮಾಮ, ಓ ಮಾಮ, ಓ ಮಾಮ.
ಟೋಕನ್ ನಂಬರ್ ಎರಡನೇದ್ ನೋಡು. ಓಕೆ, Token number two.
Hi ಹಾಯ್ ಬುಬುಣಿ.
ಏಯ್ ಏಯ್, ಹಂಗ ಅನ್ಬಾರ್ದು,
ಇದ್ಯಾದ ಮಾಮ ಹೊಸ ಚಲೋ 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 ಹಿಡಿತಿ ಬಿಡು ಮಾಮ ನೀ.
ಹಂಗ ಅನ್ಬಾರ್ದು. ಸುಮ್ಮ ಕುಂದ್ರು. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ನಡು ಬಾ, ಇಲ್ಲಿ ಅಂದ್ರೆ ಆ ಇಲ್ಲೇ ನಿಂದ್ರು.
ಓ ಮಾಮ
ಏಯ್ ಏ
ನೋಡು ಮಾಮ, ಎಟ್ಟ ಸಂಸ್ಕಾರದ ಆಕಿಗೆ.
ಸಾಕ್ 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 ಸಾಕು.
ಇಲ್ಲ ಬಾ, ಇಲ್ಲ ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ,
ಏ ಏಯ್ ಏನ್ ಮಾಡ್ಬೇಕು
ಇಲ್ಲ ಬಾ, ಇಲ್ಲ ಬಾ.
ಅಂದ್ರ ಹಂಗ ನನಗ ಅನ್ನಕತ್ತಾಳ
ಅಲ್ಲ ಮಾಮ, ಆಕಿ ನೋಡಿ ಎಟ್ಟ ಸಂಸ್ಕಾರ ಅದ, ಯಾರು ಮಾಡಿದ್ದಿಲ್ಲ ನನಗ. ಆಕೆ ಬಂದಾಗ ಪುಸುಕನ ಮಾಡಿಬಿಟ್ಲು.
ಏನು ಅಲ್ಲೇ?
ನಮಸ್ಕಾರ ಮಾಮ.
ಓ ನಮಸ್ಕಾರ. ವಾ ಏನ್ರಿ ಆ ನಮ್ಮ ಸಂಸ್ಕೃತ ವಿನಯ, ಬಾ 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 ಬಾ, ನೋಡ ನೋಡ್ ಕಲಿಬೇಕು.
ಹ್ಞೂ ಮಾಮ, ಈಗಿನ ಕಾಲದ ಹೆಣ್ಮಕ್ಳು ಕಾಲು ಮುಗಿಯಂದ್ರೆ ಕಾಲ ಮರ್ಲೆ ಬಡಿಯಾಕ ಬರ್ತಾರ. ಹ್ಞೂ ಮಾಮ. ಹ್ಞೂ ಹ್ಞೂ ದೇख ಬಾ,
ಹೌದೌದೌದು, ಅದು ಮಾತ್ರ ಬರೋಬ್ಬರಿ ಐತಿ. ಹೋಲ್. ಏಯ್ ಏನ್ ಮಾಡಕತ್ತೀನಿ?
ಏಕ ಬಾ,
ಏಯ್ ಬಡಿಸಿ ಗಿಡಿಸ್ಕಿ
ದೋ ಹೊರಗೆ ಏಕ ಹೊರಗೆ. ಹಾ
ಮತ್ತೆ ಬಡಿಸಿ ಗಿಡಿಸಿ ಇಟ್ರೆ ಮುಂದೆ ನಾಟಕ ಆಗುದಿಲ್ಲ ಭಯಪ್ಪ. ಹಾ ಓಕೆ.
ಆಯ್ತು.
ಚಮತ್ಕಾರ್ರಿ
ಆ
ಚಮತ್ಕಾರ್ರಿ
ಏಯ್ ಏನಾಯ್ತಾಳಿ
ಆ ಅವ್ವ ಮಾಮ,
ಚಮತ್ಕಾರ್ರಿ.
ಏನು?
ನಿನ್ನ ಶಿವ ಸಂಸ್ಕಾರ ಮಾಡ್ತಾಳಂತ.
ಏಯ್ ಹ್ಞೂ
ತಲ್ಲ ತಲ್ಲ ಚಮತ್ಕಾರ್ರಿ.
ಅವ್ವ ಮಾಮ, ನಿನಗ ಆರಾಮ್ ಕೊರನ್ನತ್ತಾಳ.
ಹ್ಞೂ ಏಯ್ ಏ ಹೇಳು.
ತಲ್ಲ ತಲ್ಲ
ಆ ಬೆಲ್ಲ ಅಂತ ಬೆಲ್ಲ.
ಬೆಲ್ಲ
ಚಮತ್ಕಾರ್ರಿ.
ಆ ಆ?
ನಮಸ್ಕಾರ ರೀ.
ಅಯ್ಯ ನಮಸ್ಕಾರ. ಅದ.
ನಮಸ್ಕಾರ.
ಅದ. ಅದ. ಹಾ.
ಏನು ಅಯ್ಯೋ, ನಮಸ್ಕಾರ.
ಅದ.
ಆಯ್ತು, ನಮಸ್ಕಾರ.
ಹಾ.
ನಮಸ್ಕಾರ.
ಹೇಳವ್ವ,
ತಿಲ್ಲೇನೋ ತಾಡಿತ ತಡತ್ತಲ್ಲ, ನಾನು ತಕ್ಕಂದಿನಿ.
ಹಾ, ಸುದ್ದ ಆತ್ಮ ಮಾಮ.
ಏನಂದ್ಲಕ್ಕಿ?
ಆಕೆದು ನ- ನಂದು ಕೆಲಸ ಐತೈತೆ ಕೆರೆ.
ತಲ್ಲ ತಿಲ್ಲಿ ತೇನೋ ತಾಡಿತ ತಡತ್ತಲ್ಲ, ತಾನು ತಡಕ್ ತಂದಿನಿ.
ಹ್ಞೂ
ಹಾ ಮಾಮ, ಹಿಂಗಾಗ್ಯದ ಅದು.
ಆ, ಹ್ಞೂ, ಹೆಂಗಾಗ್ಯದ?
ಇಲ್ಲಿ ತೆಲಸಂಗ ಕ್ರಾಸ್ನ್ಯಾಗ ಕಡ್ದದ ಅಂತ.
ಹ್ಞೂ.
ಅದಕ್ಕಾಕಿ ತುರ್ಸಾಕ ಬಂದಾಳ.
ಓ ಏಯ್
ತಲ್ಲ ತಲ್ಲ ತಿಲ್ಲೇನೋ ತಾಡಿತ ತಡತ್ತಲ್ಲ, ತಡಕ್ ತಂದಿನಿ.
ಹಾ ಮಾಮ, ಹಿಂಗಾಗ್ಯದ. ಇಲ್ಲೇನೋ ಆಡಿಷನ್ ನಡೆದದಲ್ಲ, ಆಕಿ ಕೊಡಾಕ ಬಂದಾಳ. ಅದ.
ಓ ಆಡಿಷನ್.
ಹ್ಮ್, ಅದ.
ಆ ಆಡಿಷನ್ ಕೊಡಕ್ ಬಂದಿ ಎಲ್ಲ.
ಹಾ, ಬಲ್ತೈತಿ ಬಲ್ತೈತಿ. ಹಾ, ಬಲ್ತೈತಿ
ಹ್ಞೂ ಮಾಮ, ನಂದು ಹೇಳಕೈ.
ನೀ ಸುಮ್ ಸೈಡಿಗೆ ನಿಂದಿರ. ಎಲ್ಲ ಬರ್ತೈತಾ ನಿನಗ?
ಬಲ್ತೈತಿ ಬಲ್ತೈತಿ
ನಂದೆಲ್ಲ ಎಳಕೈ.
ಬಲ್ತೈತಿ ತಾರ.
ಏ
ನಂದು ಎಳಕೈತಾ?
ಬಲ್ತೈತಿ ತಾರ.
ನಂದು.
ಐ ಸುಮ್ಮನೆ ಬರ್ತೈತಂತ ಇವನು ಬರ್ತಿಲ್ಲ ಅಂತ. ಏಯ್ ಯಾ
ಬಲ್ತೈತಿ ಬಲ್ತೈತಿ.
ಆ ವಾಂತಿ ಬರ್ತೈತಿ.
ಓ, ಇಲ್ಲಿ ಬೇಡ, ಅಲ್ಲಿ ಬೇಡ ಬಾವ.
ತಲ್ಲ ರೀ, ಬಲ್ತೈತಿ.
ಹಾ, ಬರ್ತೈತಿ. ಅದ.
ಬಾರಿ ಕೂಡ್ಯಾರ ಇಬ್ರು.
ನಾನ್ ಹಾ ತದ.
ಬರ್ತೈತಿ.
ಅದ.
ಓಕೆ. ಹಾ,
ನಾನ್ ತಿಂಗ್ಳಿ ಸಾಂಗ್ ತಾಳ್ತೀನಿ.
ಇಂಗ್ಲಿಷ್ ಹಂಗ ಈಗ ಅರ್ಥ ಆಗ್ಲಿಲ್ಲ.
ಹಾ.
ಇಂಗ್ಲೀಷ್ ಹಾಡ. ನೀ ಅಲ್ಲೇ ಹುಟ್ಟಲ್ಲ, ನೀ ಬೇರಲ್ಲ, ವೆಸ್ಟ್ ಇಂಡೀಸ್ ಬೇರೆ ಅಲ್ಲ.
ಸರಿ ನಿಂದಿರ್ಲ ನೀ.
ಹಾ ಮಾಮ.
ತಾಲ್ಯ.
ಹಾಡ ಹಾಡ.
ಹಾ ಹಾಡು.
ತಾಲ ತಂದು ತಾಳ್ತೀನಿ ನಾ.
ಹ್ಮ್, ಎಲ್ಲಾರು ಹಾ ಹಾಡವು.
ಹಾ, ತಾಲ್ಯ.
ಹಾ
ಹ್ಮ್, ಬಾಯಿಲಿ ಹಾಡ ಮತ್ತ.
ಹಾ ಹಾ ಹಾ.
ಏಯ್ ಹಂಗ ಅನ್ಬಾರ್ದು ಒಲೆ. ಬಾಯಿಲೇನ ಆಡ್ತಾರೆ, ಎಲ್ಲಾರು ಆಡ್ತಾರೆ ನೀವು.
ಇವ್ರು ಮುಗಿಲಿ ಆಡ್ತಾರ.
ಹಾ ಓಕೆ.
ತಾಲ್ಯ.
ಹಾಡವಿ. ಮಾಮ, ನಿಂದೇನೋ ಉದ್ರಿ ಬಿತ್ತು ನೋಡು.
ಏಯ್
ತಾಂತಲ ತೀರಾ ಮಾಡ್ಬೇಕ.
ಯಾ
ಏನೋ ಉದ್ರಿ ಬಿತ್ತ.
ಹಾ
ತಾಂತಲ ತೀರಾ ಮಾಡ್ಬೇಕ.
ಹಾ, ಕ- ಏನ?
ತಾಂತಲ ತಾಂತಲ.
ಹಾ, ಅದ ಹೊಂಟ್ಲ.
ತಾಲ್ಯ.
ಹಾಡ. ಆ ಮಾಮ, ಬಂತ್ ನೋಡಿ, ಹಿಡ್ಕೋ ಈಗ.
ಹಾ ಏಯ್ ಏನು ಒಲೆ?
ಸೂರ.
ಹಾ
ತಾಲ್ಯ.
ಹಾಡು.
ತನ್ನನ್ನ ಪಾತಿಯ ಅತನ ತೇತೇನ ಅಪಾತಿಯ ಅತನ ತೇತೇನ ಅಪಾತಿಯ ಅತನ ಕೂಕೂನ.
ಹೇ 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 ಹೇ, ಹಲೋ ದಾಬ ರೂತಿ ರೂತಿ ರೂತಿ.
ಏಯ್
ತನ್ನ ಪಾತಿಯ ಅತನ ತೇತೇನ ಅಪಾತಿಯ ಅತನ ತೇತೇನ ಅಪಾತಿಯ ಅತನ ಕೂಕೂನ.
ಮಾಮ, ಮಾಮ ಮಾಮ ನಾವೊಂದ್ ಆಡ್ತೀನಿ, ಮಾಮ ನಾವೊಂದ್ ಆಡ್ತೀನಿ, ಮಾಮ ನಾವೊಂದ್ ಆಡ್ತೀನಿ.
ಏ ಅಕ್ಕಿಂದ ನೀ ಹೋಗ. ಆತ ಹಾಡು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ತಾಲಿನ ತಾಳಂತೆ,
ಆಹಾ, ಏನು ಕಂಠ.
ಏನಂತ? ಆ ತಾನಿನ ತಾನಂತೆ.
ತೋಳಿನ ತೇಲನಂತೆ,
ದೊಡವ ದೊಡವ ದಾಸಿ ಕೊಡು, ಚಿಗವ ಚಿಗವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ನೀ ಮಾಡ ಸಪ್ಪು.
ತಮ್ಮಪ್ಪ ತಾತ ದೊಡ್ಡ ಬೀಜ ತಾಳಿಗಾಗೋ ತಪ್ಪು, ತಿವ್ ತಿಬ್ಬರ್ ಮಾಡೋ ತಪ್ಪು.
ತಪ್ಪು ತಪ್ಪು ತೋ ತೋ ತಪ್ಪು.
ಹಾ ಹಾ,
ಹಾ, ತಿನ್ನೊಂದು ತೈ ಪಿಚ್ಲೆ.
ಆ
ಹ್ಮ್
ಏನಂತ?
ಇಲ್ಲಿ ಟೈರ್ ಬಿಚ್ಚ ಹಾಕ್ತಾರಂತ.
ಹೌದಾ ಅಣ್ಣ? ಪಂಚರಂಗಡಿ ಇದ್ರ ಯಾರ?
ತಲ್ಲರಿ ತೈ ಪಿಚ್ಲೆ
ಹಾಡು
ತಲೆ
ಹಾ,
ಮತ್ತೇನ್ ಬೇಕು ನೋಡು.
ತನ್ ತಂತ್ಲರಿ.
ಹ್ಮ್
ಏ
ಏ ಬಂದ್ ಮಾಡು ಮಾಮ, ಮಾಮ ಬಂದ್ ಮಾಡಿ, ನಿನ್ನ ಹೆಜ್ಜೆ ಊಟ ಬಿಡ್ಲಿ. ಏ ಬಂದ್ ಮಾಡಿ, ಬಂದ್ ಮಾಡಿ ಬಾವ. ನಿನ್ನ ನಾಳೆ ನಿನ್ನ ಸಾಮಾನ್ಯ ಅಂತ ನೋಡು. ಏ ಹಿಡ್ಕೊಂಡ್ ಕೂತಾನ ನಿಂಗೆ ಅವ ತಕೊಂಡಾನ ಇದು ಮಕ್ಕೊಂಡ.
ತಂದು ಮಾಡ್ದಿ, ತಂದು ಮಾಡ್ದಿ, ನೀ ತಂದು ಮಾಡ್ದೆ ಅಂತ ತಾನಿಗೆ ನೋಡ. ತಂದು ಮಾಡ್ದ ನೀವ, ತಂದು ಮಾಡ್ದ ತಂದು. ಹ್ಮ್ ತೇ ತಗೋರಿ,
ಹಾ, ಯಾವ ತೊಗರಿ
ಆ ತೊಗರಿ ತೊಗರಿ ತೊಗೊಂಬಂದಾಳಂತ. ತೊಗರಿ
ತೋರಿ ತೋರಿ,
ತೊಗರಿ ಅಂತ ನಮಗಿಲ್ಲಿ ಕಬ್ಬು ಬೇಕಾಗ್ಯಾವ.
ತಾಲಿ ತಂದ್ ತೋರಿ.
ಆಡಿಷನ್ ತಗೋ ಮಾಮ.
ಆಡಿಸನ ಪೂಜೆ
ಹಾ, ಪೂಜಾ
ನಾ ಮಾಮ ನಾ ತೋತೀನಿ ಸರಿನಿ, ಸುಮ್ಮರು ನಾ ತೋತೀನಿ.
ತೇನಾ
ನಾಟಕದ ಮೊಸರು ನೀನ ಹೋಗ್ಲ ಕಡೆ.
ಸುಮ್ಮರು ಮಾಮನಿ, ಆಕಿಗೆ ಸುದ್ದಿಲ್ಲ, ನಾನು ಸುದ್ದಿ ಮಾಡ್ತೀನಿ.
ನೀ ಭಾಳ ಸುತ್ತದಿ.
ಹಾ ಮಾಮ ಸುಮ್ಮರು.
ಹ್ಞೂ
ಅವೇ ಅವೇ ನಿಂಗು ಈಗ ನೀನು ತುಳಸಿ ಕಟ್ಟಿ ಪೂಜಾ ಮಾಡ್ಬೇಕು.
ತೇನಾ ಹ್ಮ್ ತಾನ
ತುಳಸಿ ಕಟ್ಟಿ ಪೂಜಾ
ತದ ತಾಕ.
ಬೇಡವ, ನೀ ಕೆಲಸ ಆಡ್ಸೋದು ವಜ್ಜ ಹೋಗತ್ತ.
ಹ ಅಯ್ಯ ತೇಲ್ತೇನಾ?
ಬೇಡ ಅಂತ ಹೇಳಿದ್ರೆ ನಮ್ಮ ತಾಲಮರ್ ತೊಂದ್ ತಡಿತಾರ.
ತಿಲ್ಲ ತೊಂದಸಲ ತೇಲ್ತೇನಾ?
ಒಂದು ಸಲ ಬೇಡ, ಶಂಬರ್ ಸಲ ಬಡ್ದಂಗ ಇರ್ತದದು.
ಆಯ್ ಹೇಳ್ತಾನಂತ ಹೇಳ್ತ ಕಡೆ ಬೇಡ.
ಏ ಬ್ಯಾಡ ದೊಣ್ಣೆ ಬಿರಿಯಾನಿ ಬೇಡ.
ಹೌದು. ಹಾ
ಹಾ
ಅದು ತೆಲ್ಲೈತಿ, ಅದು ತೆಲ್ಲೈತಿ.
ಆ ಓ ತುಳಸಿ ಕಟ್ಟಿಯಲ್ಲಿ ಐತಿ.
ಹಾ, ನಂಗ ತೇಕ ತೇಕ ತೇಕ
ಓ ಮಾಮ ತುಳಸಿ ಕಟ್ಟಿ ಆಗು
ಹಾ, ಓಕೆ.
ತೀತಾ
ಏಯ್, ನಾಟಕದ ಮಾಸ್ತರ್ ನಾನಾ ನೀನ?
ಹೇಳಿದಟ್ಟು ಮಾಡ ಮಾಮ, ಆಕೆ ಸುದ್ದಿಲ್ಲ.
ತೀತಾ
ಹ್ಞೂ ತಿದ.
ಇವ ಬಾರಿ ಸುತ್ತದಾನ್ರಿ.
ತೊಟ್ಟೆ ಆಗೈತಿ, ತೊಟ್ಟಿ ತೊಟ್ಟಿ ತೊಟ್ಟಿ.
ಆ ಹ್ಞೂ ಅದು ಬುಟ್ಟಿ ನೀ ಚಟ್ಟಿ.
ತುವ್ವಾ
ಏ ಬಸವ ಹೆಣ್ಮಗಳ ನಾಟಕ ಕುಂಡ್ರ. ಆ ಇದು ತುಳಿ ಏನ್ ಮಾಡ್ತೀರಿ ನೀವು?
ಇವ್ರ ತೈರತ್ರಗ ತೇನ್ ತಾಲಾಗ್ಯಾವ್ರಿ.
ಹಾ
ಹ್ಮ್
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದರೆ ಬರ್ರಿ. ನಿಮ್ಮ ಮನೆ ಒಳಗೆ ಗ್ಯಾಸ್ ಸಣ್ಣ ನಮಗೆ ಸೋರ್ತಿತ್ತಂದ್ರ ಬಗ್ಗನ ಉರಿಯೋಂಗ್ ಮಾಡ್ತಾರೆ ಬರ್ರಿ. ಬರೀ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದರೆ ಬರೀ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ನಿಮಗೆಲ್ಲ ಸಾಮಾನು ಸಿಗ್ತಾವ್ರಿ. ಜಾತ್ರೆ ಒಟ್ಟೆ ಮಿಸ್ ಮಾಡ್ಕೋಬೇಡ್ರಿ.
ಎಲ್ಲ ರಾಮ
ಇದ ಅಂಗಡಿ ಬರ್ರಿ, ಇದ ಅಂಗಡಿ ಬರ್ರಿ, ಇದ ಅಂಗಡಿ ಬರ್ರಿ.
ಏಯ್ ಸಂ ಮಾಡ ಪೂಜಾ ಮಾಡವಿ.
ತೇನ ತೂಜಾ
ಇಲ್ಲ ನಿಮ್ಮವು ಭವಾನಿ ಇಂದ ರೂಮ್ನ್ಯಾಗ
ತಲ್ಲ ಸ್ವಲ್ಪ ತೆಟ್ಟ ಬರ್ತೇನೆ ತಲ್ರಿ.
ಮಾಡ
ತೋದ ಮಾಡಕತ್ತಿದ್ದೀನಿ ಕಡ್ಡಿ ತಂಗ.
ಐತಂದ್ ಭಾವಿಸ್ಕಮ್ಮ. ಹಿಂಗ
ಹ್ಮ್
ತೆಂಗಿನಕಾಯಿ ಬೇಕಂತ.
ಊದಿನ ಕಡ್ಡಿ ಸುಮ್ಮನೆ.
ಹಾ,
ಆ ಹಾಡ ಹಾಡವಿ ಹಾಡ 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 ಪೂಜಿಸಲೆಂದೇ.
ಹಾ ತೌದು ಹೂವ ತರಲ್ಲ.
ಆ ನೀ ತರ್ಲಿಲ್ಲ ಅಂದ್ರೆ ಅವ ಬಿಡಲ್ಲ.
ಹ್ಮ್ ತೇಲ್ ಕೊಡು.
ಹಾಡು. ಪೂಜಿಸಲೆಂದೇ ಹೂಗಳ ತಂದೆ ತೆರೆಯ ಬಾಗಿಲನು ರಾಮ.
ತಿಟ್ಟು ತರ್ಬೇಕಾ?
ಹ್ಮ್.
ಹ್ಮ್ ತೋಜದಲಂದೆ ತೋದಲ ತಂದೆ ತೆರೆಯ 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 ಬಾಗಿಲನು.
ಏ
ಇಬ್ರು ಸೇರಿ ಏನ್ ಮಾಡಕತ್ತೀರಿ?
ಆಕೆ ನಿನಗೆ ತೆರಿ ತೆರಿ ಮಾಮ ಅನ್ನಕತ್ತಾಳ.
ತೆರೆದಿಟ್ಟಿದ್ರಲ್ಲಪ್ಪ ಕುಂದ್ರಿಸಿ.
ನಿಂದು ತೆರೆದಿಟ್ಟಿದ್ ಕೆಲಸಂಗ ಸರ್ಕಲ್ಲಪ್ಪ.
ಹೌದು, ನಿಂದು ಬಂಸಂದ್ರ ಸಾಕು.
ಟೈರ ಟೈರ ನಾನ್ ತಲೆತ್ತ
ಆ
ಟೈರ ನಾನ್ ತಲೆತ್ತ
ಥಾ ಥಾ ಥಾ.
ಹ್ಞೂ ಏ ಮಾಮ ಈಕಿದು ಸುದ್ದಿಲ್ಲ ಅಂತ ಹೇಳ್ತೀನಿ.
ಹಾ, ಹೌದಾ?
ಅವಿ ನಿಂದು ಸುದ್ದಿಲ್ಲ.
ತೇನ್ ಮಾಡ್ಲಿ?
ನೀನು ಸೀದಾ ದವಾಖಾನಿಗೆ ಹೋಗು.
ಹಾ
ದವಾಖಾನಿಗೆ ಹೋಗಿ ಡಾಕ್ಟರ್ ಸಾಹೇಬ್ರ ಡಾಕ್ಟರ್ ಸಾಹೇಬ್ರ
ಹ್ಞೂ.
ಹಾ ಡಾಕ್ಟರ್ ಡಾಕ್ಟರ್ ತಾಬ್ಲಾ ಡಾಕ್ಟರ್ ತಾಬ್ಲಾ ತಂದು ತೂತಿಲ್ಲ.
ನಂದು ಸುದ್ದಿಲ್ಲ,
ಏಯ್,
ಹ್ಞೂ ನಂದು ಸುದ್ದಿಲ್ಲ, ನೀವು ತಿದ್ದು ಮಾಡ್ರಿ ಅಂತೇಳು.
ಹ್ಮ್ ತೇಲ್ತೀನಿ.
ಅವ ತಿದ್ದು ಮಾಡ್ತಾನೆ, ಹೊಯ್ಕೊಟ್ಟು ಹೋಗು.
ತಿವ್ ತಿಬ್ರು ತಾಟಿ ತಗೊಳೋರೇನ ಕೊಡ್ಬಾಕ್ ಗೊತ್ತ ನೋಡ.
ಹಾ
ಹಾ ಹಾ.
ತಾಡಿ ತಿವ್ ತಿಬ್ರು.
ಈಕೇನ್ ಮಾತಾಡ್ತಾಳ ಮಮ್ಮ? ನಾಟಕ ಕನ್ನಡ ಮಾತಾಡಕ್ ಬರೋದು ಮತ್
ಅಯ್ಯ ಏನಂದಿ?
ನಾಟಕ ಕನ್ನಡ ಮಾತಾಡಕ್ ಬರೋದಿಲ್ಲ ಈಕಿಗೆ ಮತ್ತೆ ಆಡಿಷನ್ ಕೊಡಾಕ ಬಂದಾಳ. ಅಯ್ಯ ನಾಟಕ ಮಾತಾಡಕಲಿ.
ಏನ್ ಹೋಯ್ ಏನಂದಿ?
ಹಾ ನಾಟಕಕ್ಕೆ ಮಾತಾಡಕಲಿ ಮೊದಲು. ಹಾ ಎಲ್ಲಿ ಬರ್ತಂದೆ ನಂಗೆ ಎಲ್ಲಿ ಮಾತಾಡ ತುದು ನಮ್ಮ ಮತ್ತಿದ ಮಮ್ಮ ಅಂತಾಳ.
ಕನ್ನಡ ಬರುದಿಲ್ಲ ನಮಗ. ಏ ನಿಮ್ಮ ಕೊಡ್ರೆ ಉತ್ತರ ಕರ್ನಾಟಕ ಹುಡುಗಿಯರ ತಗೊಂಡು ಸಿನಿಮಾ ಮಾಡೋದ್ ಕಲೀರ್ಲೆ. ನಮಗ್ ಕನ್ನಡನೂ ಬರ್ತೈತಿ, ಇಂಗ್ಲೀಷು ಬರ್ತೈತಿ, ಹಿಂದಿ ಬರ್ತೈತಿ. ಶರ್ಟ್ ದೊಡ್ಡ ಪಾತ್ರ ಮಾಡಕತ್ತ ಹುಚ್ಚಿ ಬರ್ತಾವ ನಿಮಗ. ಹುಚ್ಚಿಗೆ ನೋಡ್ರಿ ಹಾ ಬೇಕು ನಿಮಗ ಸಿನಿಮಾ ಸಿನಿಮಾ.
ನೀ- ನೀನು ಕಿಮ್ಮತ್ತ ಕಳ್ಕೊಂಡೆ, ನಾನು ಕಿಮ್ಮತ್ ಕಳ್ಕೊಂಡೇನಿ. ನಿನ್ ಜೊತೆ ಇದ್ರೆ ನಾನು ಕಿಮ್ಮತ್ತಿರಲ್ಲಪ್ಪ. ಏನ ಅಂದಲ್ಲ ಅಕ್ಕ?
ಆ.
ಮುಚ್ಕೊಂಡೆ ಮುಚ್ಕೊಂಡೆ.
ಓಕೆ.